U S Visa Bulletin December update. ಭಾರತೀಯರಿಗೆ ಯಾವ ವರ್ಗದಲ್ಲಿ ಮುನ್ನಡೆ? ಅಮೆರಿಕದಲ್ಲಿ ಗ್ರೀನ್ ಕಾರ್ಡ್ಗಾಗಿ ಕಾಯ್ತಿರೋ ಲಕ್ಷಾಂತರ ಭಾರತೀಯರಿಗೆ ಪ್ರತಿ ತಿಂಗಳು ಅಪ್ಡೇಟ್ ಆಗುವ U S visa bulletin ಬಹಳನೇ ಮುಖ್ಯ. ಇದು ಭಾರತೀಯರಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ವರ್ಗಗಳಲ್ಲಿ ಅಮೆರಿಕದ ಗ್ರೀನ್ ಕಾರ್ಡ್ಗಾಗಿ ಕಾಯ್ತಿರೋ ವಿದೇಶಿಯರಿಗೆ ಬುಲೆಟಿನ್ನಲ್ಲಿ ಆಗ್ತಿರೋ ಪ್ರತಿ ಬದಲಾವಣೆಯು ಅರ್ಜಿದಾರರ ಮುಂದಿನ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಈ ಬಾರಿಯ ಬುಲೆಟಿನ್ನಲ್ಲಿ ಕುಟುಂಬ ಆಧಾರಿತ ಮತ್ತು ಉದ್ಯೋಗ ಆಧಾರಿತ ವೀಸಾಗಳ ಪ್ರಮುಖ ಅಪ್ಡೇಟ್ಗಳು ಏನು ಅನ್ನೋದರ ವಿವರ ಇಲ್ಲಿದೆ. ಭಾರತೀಯರಿಗೆ ಇಬಿ ವಿಭಾಗದಲ್ಲಿ ಮುನ್ನಡೆ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮೂರುವರೆ ಲಕ್ಷಕ್ಕೂ ಹೆಚ್ಚು ವೀಸಾ. ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಬುಲೆಟಿನ್ನಲ್ಲಿ ಕುಟುಂಬ ಆಧಾರಿತ ವೀಸಾಗಳಲ್ಲಿ ಅತ್ಯಂತ ಕಡಿಮೆ ಬದಲಾವಣೆಗಳಾಗಿವೆ. ಹಾಗೆ ಉದ್ಯೋಗ ಆಧಾರಿತ ವಿಭಾಗಗಳಲ್ಲಿ ಮಾತ್ರ ಸ್ವಲ್ಪ ಮುನ್ನಡೆ ದಾಖಲಾಗಿದೆ. ಇದು ಭಾರತೀಯ ಅರ್ಜಿದಾರರಿಗೆ ನಿಧಾನವಾದರೂ ಸ್ಥಿರವಾದ ಪ್ರಗತಿಯನ್ನ ಕಾಣ್ತಿರೋದನ್ನ ಸೂಚಿಸುತ್ತೆ. ಅಮೆರಿಕದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಕುಟುಂಬ ಆಧಾರಿತ ವೀಸಾಗಳ ಮಿತಿಯನ್ನ ಎರಡು ಲಕ್ಷದ ಇಪ್ಪತ್ತಾರು ಸಾವಿರಕ್ಕೆ ನಿಗದಿಪಡಿಸಲಾಗಿದೆ. ಹಾಗೆ ಉದ್ಯೋಗ ಆಧಾರಿತ ವೀಸಾಗಳ ವಾರ್ಷಿಕ ಜಾಗತಿಕ ಮಿತಿ ಕನಿಷ್ಠ ಒಂದು ಲಕ್ಷದ ನಲವತ್ತು ಸಾವಿರ ಇರುತ್ತೆ ಅಂತ ಬುಲೆಟಿನ್ ಸ್ಪಷ್ಟಪಡಿಸಿದೆ. ಅಂದರೆ ವರ್ಷಕ್ಕೆ ಮೂರು ಲಕ್ಷದ ಅರವತ್ತು ಸಾವಿರಕ್ಕೂ ಹೆಚ್ಚು ಜನರು ಯು ಎಸ್ನಲ್ಲಿ ಶಾಶ್ವತವಾಗಿ ಉಳಿಯೋದಕ್ಕೆ ಅವಕಾಶ ಪಡೆಯುತ್ತಿದ್ದಾರೆ. ಈಗ ಭಾರತೀಯರಿಗೆ ಸ್ವಲ್ಪ ಸಮಾಧಾನ ತಂದಿರುವ ಉದ್ಯೋಗ ಆಧಾರಿತ ವೀಸಾಗಳ ಬಗ್ಗೆ ಮೊದಲಿಗೆ ಗಮನಿಸೋಣ. ಈ ಬುಲೆಟಿನ್ನಲ್ಲಿ E B one, E B two ಮತ್ತು ಇ ಬಿ ತ್ರೀ ವಿಭಾಗಗಳಲ್ಲಿ ಮುನ್ನಡೆಯಾಗಿರೋದು ಕಂಡುಬಂದಿದೆ. ಮೊದಲು ಇ ಬಿ ಒನ್ ವಿಭಾಗದಲ್ಲಿ ಇದರ ಫೈನಲ್ ಆಕ್ಷನ್ ಡೇಟ್ ಒಂದು ತಿಂಗಳು ಮುನ್ನಡೆಯಾಗಿದ್ದು ಮಾರ್ಚ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಬಂದಿದೆ. ಈಗ ಅತ್ಯಂತ ಮುಖ್ಯವಾದದ್ದು ಇ ಬಿ ಟು. ಉನ್ನತ ಶಿಕ್ಷಣ ಪಡೆದಿರೋ ವೃತ್ತಿಪರರಿಗೆ ಸಾಮಾನ್ಯವಾಗಿ ಈ ವಿಭಾಗದಲ್ಲಿ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಕೆ ಆಗುತ್ತೆ. ಹೆಚ್ ಒನ್ ಬಿ ವೀಸಾದಲ್ಲಿರುವ ಬಹುತೇಕ ಭಾರತೀಯ ಉದ್ಯೋಗಿಗಳು ಇದೇ ವಿಭಾಗದಲ್ಲಿ ಯು ಎಸ್ ಗ್ರೀನ್ ಕಾರ್ಡ್ನತ್ತ ಹೆಜ್ಜೆ ಹಾಕ್ತಿದ್ದಾರೆ. ಭಾರತೀಯರಿಗೆ ಇಲ್ಲಿ ಉತ್ತಮ ಸುದ್ದಿ ಇದೆ. ಈ ವಿಭಾಗದಲ್ಲಿ ದಿನಾಂಕವು ಒಂದು ತಿಂಗಳು ಹದಿನಾಲ್ಕು ದಿನಗಳು ಮುನ್ನಡೆಯಾಗಿದ್ದು, ಕಟ್ ಆಫ್ ದಿನಾಂಕ ಮೇ ಹದಿನೈದು ಎರಡ್ ಸಾವಿರದ ಹದಿಮೂರಕ್ಕೆ ತಲುಪಿದೆ. ಇನ್ನು E B three skilled workers ವಿಭಾಗದಲ್ಲಿ ಒಂದು ತಿಂಗಳ ಮುನ್ನಡೆ ಕಂಡುಬಂದಿದೆ. ಹೊಸ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಹದಿಮೂರು ಆಗಿದೆ. ಈ ದಿನಾಂಕಗಳೇ ಹೇಳುವಂತೆ ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ಗಳನ್ನು ಪಡೆಯೋಕೆ ಈಗ ಹನ್ನೆರಡರಿಂದ ಹದಿಮೂರು ವರ್ಷಗಳು ಕಾಯಬೇಕಾದ ಸ್ಥಿತಿ ಇದೆ.
E B four ಮತ್ತು ರಿಲಿಜಿಯಸ್ ವರ್ಕರ್ಸ್ ವಿಭಾಗಗಳ ಎರಡರಲ್ಲೂ ಕೂಡ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತಕ್ಕೆ ಮುನ್ನಡೆ ಕಂಡಿದೆ. ಹೂಡಿಕೆದಾರರ ವಿಭಾಗವಾದ ಇ ಬಿ ಫೈವ್ ಅನ್ರಿಸರ್ವ್ಡ್ನಲ್ಲಿ ಗಮನಾರ್ಹ ಜಿಗಿತ ಕಂಡುಬಂದಿದೆ. ಹೊಸ ದಿನಾಂಕ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೊಂದು. ಆದರೆ E B five set aside ವಿಭಾಗಗಳಲ್ಲಿ ಸ್ಥಿರತೆಯು ಕರೆಂಟ್ ಇದ್ದು, ಈ ವಿಭಾಗದಲ್ಲಿ ಬಹಳ ಬೇಗ ಅಮೆರಿಕದಲ್ಲಿನ ವಾಸ್ತವ್ಯಕ್ಕೆ ಅವಕಾಶ ಸಿಗುತ್ತೆ. ಇದ್ದಲ್ಲೇ ಇದೆ family sponsored visa. Dates for ಫೈಲಿಂಗ್ನಲ್ಲಿ ಏನಾದರೂ ಬದಲಾವಣೆ? ಮೊದಲಿಗೆ ಕೌಟುಂಬಿಕ ವೀಸಾಗಳ ಫೈನಲ್ ಆಕ್ಷನ್ ಡೇಟ್ಸ್ ಬಗ್ಗೆ ತಿಳಿಯೋಣ. ಈ ವಿಭಾಗದಲ್ಲಿ ಭಾರತೀಯರಿಗೆ ಅಷ್ಟೇನೂ ಲಕ್ಕಿಲ್ಲ. ಯಾಕಂದ್ರೆ ಈ ಬಾರಿ ಕೌಟುಂಬಿಕ ವೀಸಾಗಳಲ್ಲಿ ಯಾವುದೇ ಮುನ್ನಡೆಯೂ ಕಂಡುಬಂದಿಲ್ಲ. ಎಲ್ಲ ಆದ್ಯತಾ ವಿಭಾಗಗಳು ಎಷ್ಟಿತ್ತೋ ಅಷ್ಟರಲ್ಲೇ ಸ್ಥಿರವಾಗಿವೆ. ಎಫ್ ಒನ್ ಅಂದರೆ ಯು ಎಸ್ ನಾಗರಿಕರ ಅವಿವಾಹಿತ ಮಕ್ಕಳಿಗೆ ಇಲ್ಲಿ ಕಟ್ ಆಫ್ ದಿನಾಂಕ ನವೆಂಬರ್ ಎಂಟು ಎರಡು ಸಾವಿರದ ಹದಿನಾರಕ್ಕೆ ಫ್ರೀಸ್ ಆಗಿದೆ. ಎಫ್ ಟು ಎ ಅಂದರೆ ಕಾಯಂ ನಿವಾಸಿಗಳ ಹೆಂಡತಿ ಮತ್ತು ಅಪ್ರಾಪ್ತ ಮಕ್ಕಳು ಈ ವಿಭಾಗಗಳಲ್ಲಿ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಂದುವರೆದಿದೆ. ಎಫ್ ಟು ಬಿ ಅಂದರೆ ಕಾಯಂ ನಿವಾಸಿಗಳ ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟ ಅವಿವಾಹಿತ ಮಕ್ಕಳ ಅರ್ಜಿಗಳಿಗೆ ದಿನಾಂಕ ಡಿಸೆಂಬರ್ ಒಂದು ಎರಡು ಸಾವಿರದ ಹದಿನಾರಕ್ಕೆ ನಿಂತಿದೆ. ಇನ್ನು ಎಫ್ ತ್ರೀ ಯು ಎಸ್ ನಾಗರಿಕರ ವಿವಾಹಿತ ಮಕ್ಕಳ ಅರ್ಜಿಗಳಿಗೆ ಕಟ್ ಆಫ್ ದಿನಾಂಕ ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಹನ್ನೊಂದು ಆಗಿದ್ದು, ಇಲ್ಲಿಯೂ ಕಾಯುವಿಕೆ ಮುಂದುವರೆದಿದೆ. ಕೊನೆಯದಾಗಿ ಎಫ್ ಫೋರ್ ಅಂದರೆ ಯು ಎಸ್ ನಾಗರಿಕರ ಒಡ ಹುಟ್ಟಿದವರು, ಇಲ್ಲಿ ಕಟ್ ಆಫ್ ದಿನಾಂಕ ನವೆಂಬರ್ ಒಂದು ಎರಡು ಸಾವಿರದ ಆರರಲ್ಲಿದೆ. ಇದರ ಅರ್ಥ ಈ ಎಲ್ಲ ವಿಭಾಗಗಳಲ್ಲಿ ಅರ್ಜಿದಾರರು ಮತ್ತಷ್ಟು ಕಾಯಬೇಕಾಗಿದೆ. ಅಂದರೆ ಕುಟುಂಬ ಆಧಾರಿತ ವೀಸಾಗಳ ಆಕ್ಷನ್ ಡೇಟ್ಗೆ ಹತ್ತು ವರ್ಷಕ್ಕೂ ಹೆಚ್ಚು ಸಮಯ ಕಾಯಬೇಕಾಗಿದೆ. ಈಗ ಡೇಟ್ಸ್ ಫಾರ್ ಫೈಲಿಂಗ್ ವಿಭಾಗಕ್ಕೆ ಬರೋಣ. ಇಲ್ಲೂ ಹೆಚ್ಚಿನ ಬದಲಾವಣೆಗಳು ಕಂಡುಬಂದಿಲ್ಲ. ಆದರೆ ಎಫ್ ಟು ಎ ವಿಭಾಗದಲ್ಲಿ ಒಂದು ಸಣ್ಣ ಮುನ್ನಡೆ ಕಂಡುಬಂದಿದೆ. ಎಫ್ ಟು ಎ ದಿನಾಂಕವು ನವೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಂದುವರೆದಿದೆ. ಅಂದರೆ ಈಗಾಗಲೇ ಗ್ರೀನ್ ಕಾರ್ಡ್ ಇದ್ದವರು ತಮ್ಮ ಹೆಂಡತಿ ಮಕ್ಕಳಿಗೆ ಶಾಶ್ವತ ಸ್ಥಾನ ಕೊಡಿಸುವ ಪ್ರಕ್ರಿಯೆ ಚುರುಕಾಗಿದೆ. ಉಳಿದಂತೆ ಎಫ್ ಒನ್ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಹದಿನೇಳು, ಎಫ್ ಟು ಬಿ ಮಾರ್ಚ್ ಎಂಟು ಎರಡು ಸಾವಿರದ ಹದಿನೇಳು, ಎಫ್ ತ್ರೀ ಜುಲೈ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಎಫ್ ಫೋರ್ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಆರರಲ್ಲಿದೆ. ಒಟ್ನಲ್ಲಿ ಕುಟುಂಬ ಆಧಾರಿತ ಅರ್ಜಿಗಳಲ್ಲಿ ಪ್ರಗತಿಯು ನಿಧಾನವಾಗಿ ಸಾಗ್ತಿದೆ. ಉದ್ಯೋಗ ಆಧಾರಿತ ವೀಸಾಗಳ ಡೇಟ್ಸ್ ಫಾರ್ ಫೈಲಿಂಗ್ ಈ ರೀತಿ ಇದೆ. ಇ ಬಿ ಒನ್ನಲ್ಲಿ ಏಪ್ರಿಲ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರು, ಇ ಬಿ ಟು ಡಿಸೆಂಬರ್ ಒಂದು ಎರಡು ಸಾವಿರದ ಹದಿಮೂರು, ಇ ಬಿ ತ್ರೀ ಆಗಸ್ಟ್ ಹದಿನೈದು ಎರಡು ಸಾವಿರದ ಹದಿನಾಲ್ಕು, ಇ ಬಿ ಫೈವ್ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೆರಡು. ಒಟ್ಟಾರೆಯಾಗಿ ಹೇಳೋದಾದರೆ ಕುಟುಂಬ ಆಧಾರಿತ ವೀಸಾಗಳಲ್ಲಿ ದೀರ್ಘಕಾಲದ ವೇಟಿಂಗ್ ಮುಂದುವರೆದಿದೆ. ಆದರೆ E B two E B three ವಿಭಾಗಗಳಲ್ಲಿ ಈ ಸ್ಥಿರವಾದ ಮುನ್ನಡೆಯು ಭಾರತೀಯ ವೃತ್ತಿಪರರ ಪಾಲಿಗೆ ಒಂದು ರೀತಿಯಲ್ಲಿ ಪಾಸಿಟಿವ್ ಆಗಿ ಕಾಣ್ತಾ ಇದೆ. ಇಂತಹ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Vijay Karnataka international channel.